ಹಲೋ ನಮಸ್ತೆ ನಮಸ್ತೆ ನಮಸ್ಕಾರ ತಮ್ಮ ಹೆಸರು ಡಿ ಕೆ ನಸೀಂ ರಾಜು ನಸೀಂ ರಾಜು ಅವರೇ ಓ ನಾನು ಅನಕಾಗಿ ಕೆಲಸ ಮಾಡ್ತಾ ಇಲ್ಲ ನನ್ನಿಂದ ಚಲವಾಗಿ ಯೋ ರಾಮಣ್ಣಾ ಕೇನಲ್ಲ ಉಳಿಂ ಬಾಯ್ ವಣಕಾಯಿಗೆ ಮಾತಾ ಇದ್ರು ಅಂತ ಫೋನ್ ಮಾಡಿದನ ಅಥವಾ ಗುಣಕ್ಕಾಗಿ ಫೋನ್ ಮಾಡ್ತಾ ಇದ್ರಿ ಅಥವಾ ಫುಟ್ಬಾಲ್ ಟಿಟ್ಟಿಂಗ್ ಮುಂಚೆ ಮಾಡ್ತಾ ಇದ್ರಿ ಅಂತ ಫೋನ್ ಮಾಡಿದನ ಏನುಕ್ಕೆ ನಮ್ಗೆ हेलो ಏನು ಕೇಳ್ ಫೋನ್ ಮಾಡ್ತೀರಾ ಅಂತ ನೀವು ಅಲ್ಲ ಸ್ವಾಮಿ ಒಂದು ನಿಮಿಷ ನನ್ನ ಮಾತನ್ನು ಕೇಳುವಷ್ಟೂ ಮನುಷ್ಯನಿಗೆ ಮಂಚೋಂಗೆ ಇದ್ರೆ ಜೀವನದಲ್ಲಿ ಮುಂದೆ ಬರ್ತಾನೆ ದಾಳಮೆಯ ಇರಬೇಕು ತಾಳಿದವನು ಬಾಳಿಯಾನ ಅಲ್ವಾ ಯಾವುದೇ ಆಗ್ಲಿ ನೀವು ತಪ್ಪು ಅಪಾರ್ಥಗಳನ್ನು ಮಾಡಿಕೊಳ್ಳಬಾರದು ಆಯ್ತೇನಪ್ಪ ನಾನು ನಿನಗೆ ಒಳ್ಳೇದಾಗಬೇಕು ಒಳ್ಳೇದ್ ಏನೋ ನನ್ನ ಆದಷ್ಟು ನಾನು ಸಹಾಯ ಮಾಡ್ತೀನಿ ನಾನು ಹೇಳೋದು ಸತ್ಯ ಆದ್ರೆ ಸತ್ಯ ಅನ್ನು ಇಲ್ಲ ಅಂದ್ರೆ ಇಲ್ಲ ಅನ್ನು ಅಷ್ಟೇನೆ ಗೊತ್ತಾಯ್ತಾ ನಿನ್ನಿಂದ ನನಗೇನು ಆಗ್ಬೇಕಾಗಿಲ್ಲ ನಿನ್ನಿಂದ ನಾನು ಹಣ ಪಡೋದಿಲ್ಲ ಆ ನೀನು ಕಷ್ಟಪಟ್ಟು ತುಂಬಾ ಮೇಲ್ ಬಂದಿದೀಯ ಅಲ್ವಾ ನಿಂದು ನರಸಿಂಹರಾಜು ಋಷಿಕಾ ರಾಶಿ ಅಲ್ವಾ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಊರಲ್ಲಿ ನಿನ್ನ ಏಳಿಗೆಯನ್ನು ಸಹಿಸಿಕೊಳ್ಳಲಾರದೆ ಜನಗಳು ನಿನಗೆ ತುಂಬಾ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ ಕಾನೂನು ರೀತಿಯಾಗಿ ಏನೇನು ಕಷ್ಟ ಕೊಡ್ಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ ಆದ್ರೂ ಅವನೆಲ್ಲ ಹಿಮ್ಮೆಟ್ಟಿ ನೀನು ಮುಂದೆ ಬಂದಿದ್ಯಾಂಡ್ ಹಾ ಏನೋ ಸೌಂಡ್ ಕೇಳ್ತೀವಿ ಹಾ ಹಾ ನೀನು ಬಹಳ ಕಷ್ಟಪಟ್ಟು ಬಂದಿರೋ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಂಡು ಸ್ವಾಮಿ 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 ಅದನ್ನೇ ಹೇಳ್ಬೇಡ್ರಿ ಮುಂದ್ ಹೇಳಿ ಬರೇ ಆಗೋ ಇದೊಂದು ಆರೋದ್ ತಿಂಗ್ಳು ಇದ ಆಯ್ತಪ್ಪ ಆ ಅದನ್ನೇ ನಾನು ಹೇಳೋದು ನೀನು ಸ್ವಲ್ಪ ತಾಳ್ಮೆ ತಾಳಿಯದ್ ತಾಳಿಯವನು ಮಳೆ ಅಲ್ವಾ ಹಾ ನೀನ್ ತಾಳ್ಮೆಯಿಂದ ಕೇಳ್ಕೊಬೇಕು ನೀನು ಸಿಟ್ಟು ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿ ಮಾಡಿಕೊಂಡು ನೀನು ಸಿಟ್ಟು ಮಾಡ್ಕೊಂಡು ನೀನು ಈ ಪರಿಸ್ಥಿತಿ ಯಾರೋ ಏನೋ ಮಾಡ್ತಾರೆ ಅಂತ ಮಾಡಕ್ ಹೋಗಿ ನೀನು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ಯಾ ಅಲ್ವಾ ಅದಕ್ಕೆ ನಾನು ಹೇಳೋದು ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ ಆಯ್ತಪ್ಪ ಕೆಲವೇ ನಿಮಿಷಗಳಲ್ಲಿ ಮಾತನ್ನು ಮುಗಿಸ್ತೀನಿ ನೀನ್ ತುಂಬಾ ಕಷ್ಟಪಟ್ಟ ಮೇಲೆ ಬಂದಿದ್ಯಾ ನಿನ್ಗೆ ಊರಿನ ಮುತ್ತ ಜನ ತೊಂದರೆ ಕೊಡ್ತಾ ಇದಾರೆ ಅಂತ ಅಂದ್ರೆ ಸರಿಯಾಗಿ ಊಟ ಸೇರ್ತಾ ಇಲ್ಲ ಹೊಟ್ಟೆಗೆ ನಿದ್ದೆ ಇಲ್ಲ ಜೀವನದಲ್ಲಿ ನೆಮ್ಮದಿ ಇಲ್ಲ ವ್ಯವಹಾರ ಇಲ್ಲ ವ್ಯವಹಾರ ಎಲ್ಲ ನಿನ್ಗೆ ಲಾಸು ನೀನು ಮಾಡುತ್ತಿರ್ತಕ್ಕಂತ ವ್ಯವಹಾರಗಳು ಎಲ್ಲ ಲಾಸ್ ಆಗಿದಾವೆ ಬಿಡಿಸಿ ಬಿಡಿಸಿ ಹೇಳ್ಬೇಕು ಅಂತಂದ್ರೆ ನೀನು ಮಾಡಿರ್ತಕ್ಕಂಥ ದುಡ್ಡಿನ ವ್ಯವಹಾರಗಳಲ್ಲಿ ಈಸ್ಕೊಬೇಕಾದ್ರೆ ನರಸಿಂಹಣ್ಣ ದೇವರು ಆ ದೇವ್ರು ಈ ದೇವ್ರು ಅಣ್ಣ ಅಪ್ಪ ಅಂತ ಈಸ್ಕೊಂತಾರೆ ಕೊಡ್ಬೇಕಾದ್ರೆ ನಿನ್ಗೆ ಬಾಯಿಗ್ ಬಂದಾಗ ಮಾತಾಡ್ತಾರೆ ಬಡ್ಡಿ ತಿಂತಾನೆ ಇವ್ ಹಂಗ ತಿಂತಾನೆ ಅಂತ ಅವರ ಮನೆ ಬಾಕ್ಲಿಗೆ ಹೋದ್ರೆ ಹೆಂಗುಸರು ನಿನ್ಗೆ ಅವಾಶ್ಯ ಶಬ್ದಗಳಿಂದ ನಿನ್ನ ಮಾತಾಡ್ತಾರೆ ಸತ್ಯನಾ ನಿಧಾನ ಅಲ್ವಾ ನೀನ್ ಅವ್ರ ಮನೆ ಬಾಗಿಲು ಹೋಗಂಗಿಲ್ಲ ಬಂದಾಗ ಇನ್ನೂ ಲೋ ನನ್ ಮಗ ನಮ್ ಮನೆ ಸಂಸಾರ ಹಾಳ್ ಮಾಡೋ ದುಡ್ಡ್ ಕೊಟ್ಟು ಅಂತ ಈ ತರ ಕೆಟ್ಟ ಪದಗಳಿಂದ ಎಲ್ಲ ನಿನ್ನ ಮಾತಾಡ್ತಾರೆ ಅವಾಗ ನಿನ್ಗೇನಾಗುತ್ತೆ ದೇವ್ರೆ ನಾನು ಮಾಡಿರ್ತಕ್ಕಂತ ಕಷ್ಟಪಟ್ಟು ಕೂಡಿರ್ತಕ್ಕಂತ ದುಡ್ಡು ಇವತ್ತು ಕಂಡೋರಿಗೆ ಕೊಟ್ಟು ಅಲ್ಲ ಹಾಳ್ ಮಾಡ್ಕೊಂಡ್ನಲ್ಲಪ್ಪಾ ಅಂತ ಅನಸ್ತಾ ಐತೆ ನಿನಗೆ ಅಲ್ವಾ ರಾತ್ರಿ ಹೊತ್ತು ಎರಡ್ ಗಂಟೆ ಮೂರ್ ಗಂಟೆ ಆದ್ರೂ ನಿನ್ ನಿದ್ದೆ ಬರ್ತಾ ಇಲ್ಲ ಬೆಳಿ ಅಷ್ಟೇ ಆಹ್ ಯಾವುದನ

ಏನ್ ಪರಿ ಹೆಂಗೆ ಅಂತ ಹೇಳ್ಬಿಡಿ ಒಂದ್ ಎರಡ್ ಮಾತ್ ಮುಗಿಸ್ಬಿಡಿ ಅದನ್ ಹೇಳ್ತಾ ಹೇಳ್ತಿದಿನಲ್ಲಪ್ಪ ತಾಳಿದವನು ಬಾಯಿಯನು ಅಲ್ವಾ ತಾಳಿ ಮೇಲೆ ಕೇಳ್ಬೇಕಲ್ವಾ ನೀನು ಹ ಅಲ್ರ ನಾನು ಇರೋದ್ ಹೇಳ್ತೀನಿ ಖಂಡಿತ ಧರ್ಮಸ್ಥಳ ಮಂಜುನಾಥನಿಗೂ ಅಲ್ಲಿಗೆ ಒಂದ್ ಮೂರ್ ದಿನದಿಂದ ಒಂದೇ ಸಮ ಭೇದ ಆಗ್ತಾ ಇತ್ತು ಅದಕ್ಕೋಸ್ಕರ ಜಲ್ದೇಳಿ ಅಚಗಡಿಕ್ ಹೋಗ್ಬೇಕು ದೇವ್ರಿ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಆಯ್ತಪ್ಪ ಈಗ ನಿನಗೆ ವ್ಯವಹಾರ ನಡಿಬೇಕು ನಿನಗೆ ಬದಲು ಊಟ ಸೇರ್ಬೇಕು ಹೊಟ್ಟೆಗೆ ಅಲ್ವಾ ಮನೇಲಿ ಬೇಕು ಮಕ್ಕಳು ನಿನಗೆ ಬೆಲೆ ಕೊಡ್ತಾ ಇಲ್ಲ ಅದರಲ್ಲಿ ಗಂಡು ಮಗ ಅಂತೂ ನಿನಗೆ ಬೆಲೆ ಕೊಡ್ತಾ ಇಲ್ಲ ಅಯ್ಯೋ ನಮ್ಮ ಹೋಗಿ ಅದೇನು ಓ ಕೆಲಸಕ್ ಸೇರಕಲ್ಲಾ ಅಥವಾ ಒಂದ್ ಒಡವೆ ತಗೊಳಕಲ್ಲ ಏನು ಇಲ್ಲ ಸೋಚಿ ಮಾಡ್ಕೊಂಡ್ ಓಡಾಡಾಕ ಯಾರೋ ಹೋಗಿ ನಮ್ಮ ನಿನ್ನ ಆತ್ಮೀಯ ಸ್ನೇಹಿತ ಅವ್ ಆತ್ಮೀಯ ಸ್ನೇಹಿತರು ಹೋಗಿ ಸ್ವಾಮಿ ಆಯ್ತಾ ಅವನು ಏನೋ ನೀನ್ ಚೆನ್ನಾಗಿರ್ಬೇಕು ನಿನ್ನ ಒಳ್ಳೆತನ ಅಂತ ಮೆಚ್ಚಿ ನಿನಗ್ ಕೊಟ್ಟಿದ್ದಾನೆ ಆಯ್ತು ಸುಮ್ಮ ಅಲ್ವಾ ಕೊಡ್ತಾರೆ ನಾವೇ ಇನ್ನ ಕೊಟ್ಟಿಲ್ಲ ಅವ್ರಿಗೆ ಇರ್ಲಿ ಇರ್ಲಿ ಹಾ ಕೊಡೊವಂತ ದಿಸಾ ನಿನಗೂ ಬರುತ್ತೆ ಆಯ್ತು ಸುಮ್ಮ

ನಿನ್ಗೆ ಬಿಡಿಸಿ ಹೇಳ್ಬಿಡ್ತೀನಿ ಎರಡೇ ಮಾತಲ್ಲಿ ಈ ಎಲ್ಲ ಆಗ್ತಾ ಇದೆ ಅಂತ ನಾನು ಹೇಳ್ಬಿಡ್ತೀನಿ ನೀನು ಆದಷ್ಟು ದೇವ್ರೈವ ಭಕ್ತ ನೀನು ಜಾಸ್ತಿ ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳನ್ನ ಆಗಾಗ ತುರಿತಾ ಇರ್ತೀರ ನೋಡ್ತಾ ಇರ್ತೀರ ದರ್ಶನ ಮಾಡ್ತಾ ಇರ್ತೀರಾ ಅದರ ಫಲಗಳನ್ನೆಲ್ಲ ಪಡ್ಕೊಂತ ಇದೀಯ ನೀನು ಆದರೆ ಆದರೆ ಒಂದು ಹೆಣ್ಣಿನ ಕಾಟದಿಂದ ನಿನಗೆ ಈ ತರ ಆಗ್ತಾ ಇದೆ ಅಲ್ಲ ಹೆಣ್ ದೇವ್ರಲ್ಲ ಒಬ್ಬ ಹೆಣ್ಣು ನಿನಗೆ ನೀನ್ ಬಾರ್ದು ನೀನು ಹಾಳಾಗೋಗ್ಬೇಕು ನಿನ್ನ ಸಾವುನ ಎದುರು ನೋಡ್ತಾ ಅವಳು ಇದ್ದಳವಳು ಹೇಳ್ಬಲ್ಲೆ ನಾನು ಆಯ್ತು ಆಯ್ತು ಎರಡೇ ನಿಮಿಷ ನನಗೆ ಬೇರೆ ಕೆಲಸಗಳು ಇದ್ದಾವೆ ಆಯ್ತಾ ನಿನಗೆ ಪರಿಹಾರ ಆಗ್ಬೇಕು ತಾನೇ ಹೆಣ್ಣಿನಿಂದ ನಿನ್ಗೆ ಊಟ ಸೇರ್ತಾ ಇತ್ತ ಇಲ್ವಪ್ಪ ಎಂಡ್ ಇಜಾಲೇ 15 20 ದಿನ ಮುಗಿದೆ ಅಂತ ಊಟ ಮಾಡಿ ಈಗ ನೀನು ದಯವಿಟ್ಟು ನಾನು ಹೇಳಿದಂತ ಎರಡೇ ನಿಮಿಷದಲ್ಲಿ ಕೆಲಸ ಮುಗ್ದೋಗುತ್ತೆ ಹೋಗುತ್ತೆ ನೀ ಸಾಯಂಕಾಲ ತಾಯಂಕಲ ಹೊಟ್ಟೆ ಆಷ್ಟು ನಿನ್ನ ನೀನೆ ಅನ್ನ ಊಟ ಮಾಡ್ಬೇಕು ಆ ತರ ಮಾಡ್ತಿದ್ದೆ ನಾನು ಹಾ ಈಗ ಒಂದು ನಿಂಬೆಂಟ ತಗೋಬೇಕು ಜಲ್ದಿ ಹೋಗಾ ಮುಗಣ್ಣಾ ತಮ್ಮ ಹಾ ತೆಗಡೆಸು ತೆಂದೆ ಇದ್ದಿನ ಸೂರ್ಯ ಊಟ ಕಡಿಕೆ ಮುಖ ಮಾಡ್ಕೊಂಡು ನಿಂತ್ಕೋ ಅಲ್ಲ ಅಲ್ಲ ಮನೆ ಹಾ ಸೂರ್ಯ ಊಟ ಕಡಿಕೆ ಮುಖ ಮಾಡ್ಕೊಂಡು ನಿಂತ್ಕೋ ಆ ಮೂರ್ ನಿಂಬೆಣ್ಣ ಮೂರು ಸರಿ ನಿಳುಸ್ಕೋ ಮೇಲಿಂದ ಕೆಳಿಕೆ ನಿನ್ನ ತಲೆ ತಲೆ ಭಾಗದಿಂದ ಕಾಲವರೆಗು ನಿನ್ನ ಸ್ಪರ್ಶ ಆಗ್ಬೇಕು ಅದು ನಿಂಬೆಣ್ಣ ತಲೆ ಮೇಲಿಂದ

ಕೋಳಿ ಮಟ್ಟೆ ಹಾ ಏನಪ್ಪಾ ಮೊಟ್ಟೆ ತಾಂಡ ಹಾ ಈಗ್ ಸರಿ ಯಾವ ತರ ಮಾಡಿದೆ ಅದೇ ತರ ಮೂರ್ ಸರಿ ಇಳ್ಸ್ಕೊ ಮಟ್ಟೇನಾ ಹಾ ಮಾಮೂಲಿ ಬಲಗಾಲದಿಂದ ಕಿರುಬಳ್ಳಿಗೆ ಮೂರ್ ಸೈತ್ ಟಚ್ ಮಾಡೋ ಮಟ್ಟೇನಾ ಹಾ ಆಯ್ತಾ ಹಾ ಈಗ ಅದು ನಿಮ್ಮ ಮನೆ ದೇವ್ರ ಹತ್ರ ಹೋಗಿ ಬೇರ್ ನಿಮ್ಮ ಮನೆ ದೇವ್ರು ಯಾವುದು ಮೂರು ನಾಮ ಮೂರು ನಾಮ ಯಾರು ನರಸಿಂಹ ಸ್ವಾಮಿ ಅಲ್ವಾ ಕದ್ರಿ ನರಸಿಂಹ ಸ್ವಾಮಿ ಹ್ಮ್ ಮೂರು ನಾಮದ ಕದ್ರಿ ನರಸಿಂಹ ಸ್ವಾಮಿ ನೆನ್ಸ್ಕೋ ಹಾ ಹೇಳು ನೆನೆಸ್ಕೋ ನಿನ್ ಕಷ್ಟ ಎಲ್ಲ ಹೇಳ್ಕೋ ಮಲ್ಕೆ ಹೊಡ್ತೇವೆ ಹುರ್ಗಿ ಹೊಡ್ತೇವೆ ಆಮೇಲೆ ಒಟ್ಟಿನೋವು ಆರೋಗ್ಯ ಕಾಪಾಡ್ಕೊಂಡು ಹೋಗ್ತಾ ಇದ್ರ ಶ್ರೀ ಸ್ವಾಮಿ ಸೂರ ದಪ್ಪ ಮಂಜುನಾಥೇಶ್ವರ ಧರ್ಮೇಶ್ವರ ಮಂಜುನಾಥೇಶ್ವರ ಸಿಕಂದೂರು ಚೌಡೇಶ್ವರಿ ಚಾಮುಂಡೇಶ್ವರಿ ಕೊಲ್ಲೂರು ಮೂಕಾಂಬಿಕ ನಿಮಿಷ ಮೈಸೂರು ಚಾಮುಂಡೇಶ್ವರಿ ಕಪಾಡ ರಮೇಶ್ವರ ಹೇಳ್ಮಾರು ಶನೇಶ್ವರ ಆಯ್ತಮ್ಮ ಬೇಡ್ ಕಣೇನಪ್ಪಾ ಓ ನಿಮ್ ಮಂದಿ ಅಲ್ಲಿ ದೇವರ ಗುಡಿ ಹತ್ರ ಹೋಗಿ ನಿಮ್ ಮನೆ ಹತ್ರ ದೇವರ ಮನೆ ಐತಲ್ಲ ನಿಮ್ದು ಪೂಜೆ ಮಾಡ್ತೀರಲ್ಲ ಅಲ್ಲಿ ಇಕ್ಬಿಟ್ಟಿ ಅದಕ್ಕೆ ಅರ್ಶಿಣ ಕುಂಕುಮ ಇಕ್ಕತ್ತಾ ಅರ್ಶಿಣ ಕುಂಕುಮ ಇಕ್ಕಾ ದೇವ್ರ ಮುಂದೆ ಇಕ್ಕೊ ಅಲ್ಲಿ ದೇವ್ರ ಸ್ಟ್ಯಾಂಡ್ ಮೇಲೆ ದೇವ್ರ ಇದಿದ್ರೆ ಅದು ಎಂದ್ರ ಮೇಲೆ ಮತ್ತೆ ದೇವ್ರ ಮುಂದೆ ಇಕ್ಕೋದು ನಾ ಎರಡುನು ಏನು ಇಕ್ಕಿದ್ಯಾ ಊದ್ಗಡ್ಡಿ ಬೆಳೆ ಊದ ಗಡ್ಡಿ ತಗೋ ಗಂಟೆ ತಗೋ ಎರಡು ಊದ್ಗಡಿ ಗಡಿ ಅಷ್ಟೆ ಇಲ್ಲ ಗಂಟೆ

ಜಲ್ದಲ್ದಿ ತಗೋಳಪ್ಪಾ ಗಂಟೆ ನೀ ತಗೋ ಹೆಣ್ಮಕ್ಳಿಗೆ ತೊಂದ್ರೆ ಕೊಡಬೇಡ ನೀನೆ ಗಂಟೆ ತಗೋ ಎರಡು ಊದ್ ರೇಟಿ ಹಚ್ಕೊ ಜಲ್ ಜಲ್ದಿ ಮಾಡು ಇಷ್ಟದಾಗ ಅಲ್ಲಾಡ್ಸ್ ಬಾರ್ಸು ಎಲ್ಲಾ ನೀನ್ ಅವ್ರ ಮಾತ್ ಕೇಳ್ಬಿಡಪ್ಪ ಅದು ದುಷ್ಟ ಶಕ್ತಿಗಳು ದುಷ್ಟಶಕ್ತಿಗಳು ಹಾ ನಿನಗೆ ಒಳ್ಳೇದಾಗುತ್ತೆ ಅಂತ ಮಾಡಕ್ಕೆ ಬಿಡ್ತಾ ಇಲ್ಲ ಅನ್ನೋದು ನಿನ್ನ ಇಂಟಿ ಮುಖಾಂತರ ತೊಂದರೆ ಕೊಡ್ತಾ ಇದ್ದಾವೆ ಗೊತ್ತಾಯ್ತಾ ಈ ಗಂಟೆ ತಗೊಬೇಕು ಗಂಟೆ ಬೇಕು ಗಂಟೆ ನನಗೆ ಕೇಳಿಸ್ಬೇಕು ಶಬ್ದ ಅದು ನನಗೆ ಕೇಳಿಸ್ಬೇಕು ಗಡ್ಡಿ

ഹേയ് ശരി അല്ലേ എന്നെ ബന്ധനോ തേനീ നേരാട കേറി ആ ബോർക്കിൽ ഇരിബാട് ആ ടോർടെർ തോ ഇല്ല ಊടരിൻ്റെ ഇടയില ടോയ്ലറ്റ് പോം പെട്ടെന്നന്തായി ഇപ്പുറ ടോർടെർ സ്റ്റൈൽ ന്യൂസിനി ഓടേർ ഓർമ്മന്ന് ആയിനെ ഐനഗടിക ന്യൂസിനി തന്ന് ആ ഇനഗടിക ന്യൂസിനി

ಈಗ ಒಂದಿಡೀ ಅನ್ನ ತಗ ಮನೆಯಲ್ಲಿ ಅನ್ನ ತಗೊಂಡ ಅದಕ್ಕೆ ಅರ್ಶನ ಕುಂಕುಮ ಹಾಕಿ ಕಲ್ಸು ಹೇಳ್ತೀನಿ ಅರ್ಶನ ಕುಂಕುಮ ಕಲ್ಸ ಅನ್ನ ಯಾಕೆಲ್ಲರ್ ಬಂತು ಕುಂಕುಮ ಏನಪ್ಪಾ

ಮೊಟ್ಟೆ ಕೈಲಿ ಒಂದ್ ಕೈಲಿ ಇಡ್ಕಳಪ್ಪ ನಿಂಬೆಣ್ಣು ಮೊಟ್ಟೆನಾಲ್ಗ ತಿನ್ನು ತಿಂದೆಹಣ್ಣು ಮೊಟ್ಟೆನ ತಗೊಂಡೋಗಿ ನಿಮ್ ಮನೆ ಬಾಕ್ಲಲ್ ಹೊಡಿ

ಏನ ನೀನ್ ಮಾತಾಡೋ ಸರಿ ಕೇಳಿಸ್ತಾ ಇಲ್ಲಪ್ಪ ಯಾರ್ ಚಿಂತೆ ಇರೋದು ಹಲೋ ಕೋಳಿ ನೀನು ಮಾಡಿರ್ತಕ್ಕಂಥ ಈಗ ಪೂಜೆ ಎಲ್ಲ ಸಂಪೂರ್ಣ ಆಗಿದೆ ನಿನಗೆ ಎರಡು ಗಂಟೆಗಳ ನಂತರ ನಾನ್ ಫೋನ್ ಮಾಡ್ತೀನಿ ನಿನಗೆ ಆಮೇಲೆ ಹೇಳು ಏನಾಯ್ತು ಏನ್ ಬಿಡ್ತು ಅಂತ ಆಯ್ತಾ ಹಾ